ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಚಡಚಣ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೆ ನೋಡಿ. ಬನ್ನಿ, ಇವತ್ತಿನ ಜಾತ್ರೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲಿ ಒಂದು ಊರಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರಿಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಮಹಾದೇವ್ ನಾಗಪ್ಪ ಮಾಸಾಳ್.
ಯಾವೂರು?
ನಂದೂರ, ಮಂಗಳವಾಡ ತಾಲೂಕು.
ನಂದೂರು. ಯಾವ ಯಾವ ಎಲ್ಲಿ? ಹಾಂ ರೀ, ಮಂಗಳವಾಡ ತಾಲೂಕ, ಜಿಲ್ಲಾ ಸೋಲಾಪುರ್ಲಿಂದ ಬಂದವ್ರು ನೋಡ್ರಿ.
ಮಂಗಳವಾಡ ತಾಲೂಕು, ಜಿಲ್ಲಾ ಸೋಲಾಪುರ.
ಎಷ್ಟು ದಿವಸ ಆಯ್ತಣ್ಣ ನೀವು ಬಂದು?
ಹಾಂ ರೀ, ಬಂದು 2 ದಿವಸ ಆಯ್ತು.
2 ದಿವಸ ಆಯಿತು.
ಹಾಂ
ಓಕೆ, ಇದು ವ್ಯಾಪಾರಕ್ಕೆ ತಂದಿರಿ?
ಹಾಂ, ವ್ಯಾಪಾರ.
ಅಲ್ಲಿ ಮಾಡೈತಲ್ಲ ಅಣ್ಣ?
ಏ ಇಲ್ರಿ, ವರ್ಷದ ಕರ ಅದ್ರಿ.
ಒಂದು ವರ್ಷದ ಕರು. ಓಕೆ, ಒಂದು ವರ್ಷದ ಕರು ಅಂತ ನೋಡ್ರಿ. ಈ ಜೊತೆ ಕೋಸಕ್ಲೇರಿನ
ಹಾಂ,
ಏನು ಹೇಳಿರಣ್ಣ ವ್ಯಾಪಾರ?
ಇದು 1.25 ಲಾಖ ಹೇಳಿದ್ವಿ.
1.25 ಲಾಖ, 1.25.
ಹಾಂ ಹಾಂ ರೀ.
ಫ್ರೆಂಡ್ಸ್, ಈ ಕರು 1,25,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ?
ಹಾಂ ರೀ, ಬಿಡುವುದು ನೋಡಿ ಕೊಡೋದು ರೀ.
ಬಿಡೋದು ಒಂದು ಅಂದಾಜು
ಹಾಂ, ಅಂದಾಜೆ 80 85 ತನಕ ಬಿಡೋದು.
80 ಎಡಬಲ ಬಿಡ್ತೀರಿ.
ಹಾಂ.
ಫ್ರೆಂಡ್ಸ್, ಈ ಕರು 80,000 ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ಯಾವ್ರು ಎತ್ತು? ಕೌನ್ಸೆ ಗಾಂವ್? ಹೊಳಗೇರಿ ರೀ. ಓಕೆ, ಕನ್ನಡ ಮಾತಾಡ್ತೀರಾ? ಹಿಂದಿ?
हिंदी.
ಹಿಂದಿ ಆಯ್ಗಾ? ಓಕೆ, कौन से गांव के बैले?
कोळगिरी.
कोलगेरी का। दांत में क्या है?
चार दात.
4 दांत, दोनों भी सेम।
ए ते कसं आहे दाताला पलीकडे?
ओके, काम के लिए कैसा है?
ए हाँ, सब काम करता.
काम के लिए सब काम के लिए ठीक है।
हाँ.
ಓಕೆ ಫ್ರೆಂಡ್ಸ್, ಗಳಕ್ಕೆಲ್ಲ ಚೆನ್ನಾಗದ ಅಂತ ನೋಡ್ರಿ.
ए
ನಾಲ್ಕಲ್ಲು. क्या बोले दाम इनका?
चार दात.
वो 4 दांत, दोनों 4 दांत। दाम क्या बोले कीमत?
1 लाख वो 70,000.
1.70 ಟೋಟಲ್.
170.
ಓಕೆ ಫ್ರೆಂಡ್ಸ್, ಈ ಜೋಡಿ 1,70,000 ಹೇಳ್ತಾರೆ ನೋಡ್ರಿ. ಫೈನಲ್ छोड़ने का?
1 लाख फिक्स है, वो 70, 70,000, 170.
उसमें क्या भी ज़्यादा कम हो जाएगा?
हाँ, हो जाएगा. हाँ, बाय 72 62 955 914.
72 62 955 914. ओके, 150 के आसपास देगा आप
वो आने के बाद ही.
आने के बाद ही। ಓಕೆ ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇವತ್ತು ತುಂಬು ಜಾತ್ರೆ ವಿಡಿಯೋ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ. ಇವತ್ತು ಭಾನುವಾರ ಜಾತ್ರೆ ಕೂಡ್ತಾ ಇದೆ ನೋಡಿರಿ. ಇನ್ನು ಬರೋರಿದ್ರೆ ಯಾರಾದರೂ ಬರ್ಬೋದು. ಇನ್ನು 4-5 ದಿವಸ ಜಾತ್ರೆ ಇರುತ್ತೆ ಇದು.
ಅಲ್ಲಿ ತನಕ ಎಲ್ಲ ಎತ್ತುಗಳು ಕಾಣ್ತಾವೆ ನೋಡ್ರಿ ನಿಮಗೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಎರಡು ಜೋಡಿ ರೀ ಕಾಕ.
ಹಾಂ.
ಯಾವ್ರು ರೀ?
ನಿಂದ್ರಸುನ ಶಿಸ್ತ.
ಹುಟ್ಟಿಗೆ ಹುಟ್ಟಿಗೆ ಅಂತ ನೋಡ್ರಿ. ಅಲ್ಲಾಗೇನವ್ರಿ ಕಾಕ? ಕಡೆಯಲ್ಲಾಗದಾವ. ಓಕೆ, ಗಳಕ್ಕೆ ಹೆಂಗದಾವ ಕಾಕ? ಎರಡು ಕಡೆ ರೂಢಿ ಅದಾವ ರೀ.
ಹಾಂ ಹಾಂ, ಬೇಕಾದಾಗ.
ಏನು ಹೇಳಿರಿ ಜೋಡಿ ವ್ಯಾಪಾರ?
ನೋಡಿ, 2.20.
2,20,000. ಫ್ರೆಂಡ್ಸ್, ಈ ಜೋಡಿ 2,20,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ? 1.80ರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 1,80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಓಕೆ, ಇರಲಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ ಹೋರಿಗಳು?
ಹನುಮಾಪುರ ಅಣ್ಣ.
ಹನುಮಾಪುರ. ಎಲ್ಲಿ ಬರ್ತಾನೆ ಅದು?
ಅಥಣಿ ತಾಲೂಕಣ್ಣ.
ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆನಾ?
ಹಾಂ ಅಣ್ಣ.
ಎಷ್ಟು ವರ್ಷದವ ಅಣ್ಣ ಇವು?
ಇದನ್ನ ಒಂದು ವರ್ಷದ ಅದಾವ.
ಒಂದು ವರ್ಷದ ಅದಾವ.
ಹಾಂ ಹಾಂ.
ಈ ಕಿಲಾರ್ಯಾಗ ಬರ್ತಾವ. ಏನು ಹೇಳಿರಿ ಕಿಮ್ಮತ್ತೆ?
ಇವು 75 ಅಣ್ಣ.
75.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಕರುಗಳು 75,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ?
65 ಬಂದ್ರೆ ಬಿಡುದ.
65,000.
ಹಾಂ.
ಫ್ರೆಂಡ್ಸ್, ಜೋಡಿ 65,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವು ನಿಂಬೆ ಅಣ್ಣ?
ನಮ್ಮದೈತಣ್ಣ. 65 ಅಣ್ಣ, 65.
ಈ ಕರು 65 ಅಣ್ಣ. ಇದು ವಯಸ್ಸಣ್ಣ?
ಇದಕ್ಕೊಂದು 14-15 ತಿಂಗಳಾಗೈತೆ.
ಓಕೆ, 1.5 ವರ್ಷದ ಒಳಗೆ ಐತ್ರಿ ಅಂದ್ರೆ.
ಅದೇ ಮಾತಾಡಿ.
ಹಾಂ, ಬಟ್ಟ ಬಸ್ಸರ್ ಬಿಡವ.
ಇಲ್ಲ ಅಣ್ಣ, ಒಟ್ಟು ಕೂದಲು ಇಲ್ಲ.
ಇದಕ್ಕೆ ರೀ?
ಇದಕ್ಕೆ 45 ಅಣ್ಣ.
45. ಇದು ಒಂದು ವರ್ಷದ ಐತಾ?
ಹಾಂ ಅಣ್ಣ.
ಹ್ಞೂ ಹ್ಞೂ ಬಿಡೋದ್ರಿ?
ಇದು 35 ಬಂದ್ರೆ ಬಿಡುದು.
35,000. ಫ್ರೆಂಡ್ಸ್, ಈ ಕರು 35,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಅದು ಸಮೇತ ಅಂದಾಜು ಹೇಳಿ. ಇದು
ಅದಕ್ಕೆ 65 ಹೇಳ್ತೀರಿ, 55 ಬಂದ್ರೆ ಬಿಡುದು.
55ರ ತನಕ ಬಿಡ್ತೀರಿ. ಓಕೆ ಫ್ರೆಂಡ್ಸ್, ಈ ಕರು 55,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇಷ್ಟೆಲ್ಲ ಕರುಗಳು ತಂದಾರ ಬ್ರದರ್. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ.
ಹೇಳ್ರಿ.
8431 2759 13.
8431 2759 13. ಓಕೆ, ಈ ಕಡೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಇಷ್ಟೆಲ್ಲ ಜಾತ್ರೆ ತುಂಬಿದೆ ನೋಡ್ರಿ. ಇನ್ನೂ ಬರೋದ್ರಾಗ ಅದ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಊರು ಎತ್ತು? ಎಲ್ಲಿ ಬರ್ತೀರಣ್ಣ?
ಇಲ್ಲಿ
ನೋಡಿ. ಹಾಂ ಹಾಂ ಹಾಂ, ಭೀಮಾ ತೀರದ ಎತ್ತುಗಳ. ಅಲ್ಲಾಗೇನವ ನೀವು? ಅಲ್ಲಾಗ ಬೈಗಿಡವ್ರಿ. ಗಳಾಕ್ರಿ ರೂಢಿ ಚಲೋ ಅದಾವ್ರಿ. ಏನು ಹೇಳಿರಣ್ಣ ವ್ಯಾಪಾರ? 1.5 ಲಕ್ಷ. ಓಕೆ ಫ್ರೆಂಡ್ಸ್, ಈ ಜೋಡಿ 1.5 ಲಕ್ಷ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ? ಬಿಡೋದು
ಒಂದು ಐದು ಹೆಚ್ಚಕ ಮಾಡಿ ಬಿಡು.
ಓಕೆ, 1.40ರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಹ್ಞೂ,
ಹೇಳ್ರಿ.
91
91
48 49 58 37.
48 49 58 37. ತಮ್ಮ ಹೆಸರು?
JB Biradar.
Friends, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಯಾವ ಅಣ್ಣ ಎತ್ತು?
ದೊಡ್ಡಿ.
ದೊಡ್ಡಿ. ಹಲ್ಲಾಗೇನದಾವಣ್ಣ ಇವು?
ಎಲ್ಲ ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲು ಆರಲ್ಲು. ಗಳೆ ಕಣ?
ಗಿಡಕ್ಕೆ ಚಲೋ.
ರೂಢಿ ಎರಡು ಕಡೆ ಅದಾವ್ರಿ.
ಹಾಂ.
ಬಿಡೋದಣ್ಣ ವ್ಯಾಪಾರ ಫೈನಲ್?
ನಾಲ್ 1.25.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. 1.25 ಫೈನಲ್ ಬಿಡ್ತೀರಣ್ಣ?
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ ಹ್ಞೂ.
ಹೇಳಿ.
ಮರಾಠಿ ಮರಾಠಿ ನಡೀತದ. 97 65.
97 65 77 65 21.
77. 65. 21.
ಓಕೆ, 1.25 ಫೈನಲ್.
ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಅಲ್ಲಾಗೇನದಾವ ನೀವು?
ಅಲ್ಲ ಹಚ್ಚಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಗಳೆನ ರೂಢಿ ಮಾಡಿರಿ? ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆನ.
ಓಕೆ, ಸಮಾಧಾನ ಅವ್ರಿ. ಏನು ಹೇಳಿರಿ ನಾ ವ್ಯಾಪಾರ?
ಜೋಡಿ ಮ್ಯಾಗನ 80,000.
ಹಾಂ ರೀ. 80,000. ಬಿಡೋದಣ್ಣ?
70,000 ಆದ್ರೆ.
70,000. ಫ್ರೆಂಡ್ಸ್, ಈ ಜೋಡಿ 70,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ.
76 76 39 61 91.
76 76 39 61 91. ಯಾವಾಗ ಬಂದಿರಿ ಜಾತ್ರೆಯಲ್ಲಿ?
ಮೊನ್ನೆ ಶನಿವಾರ, ಶುಕ್ರವಾರ ದಿವಸ.
ಶುಕ್ರವಾರ ಬಂದಿರಿ. ಶುಕ್ರವಾರದಿಂದ ಶುರು ಐತ್ರಿ ಜಾತ್ರೆ.
ಹಾಂ ರೀ.
ಇನ್ನು ಎಷ್ಟು ದಿವ್ಸ ನಡಿಬೋದಣ್ಣ?
ಇನ್ನು ಬುಧವಾರ ಹೊಡಿತಾರೆ.
ಬುಧವಾರ ಕೊನೆ ಜಾತ್ರೆ.
ಕೊನೆ ಜಾತ್ರೆ.
ಫ್ರೆಂಡ್ಸ್, ಚಡಚಣ ಜಾತ್ರೆ ಬಂದು ಬುಧವಾರ ಕೊನೆ ಜಾತ್ರೆ ಆಗುತ್ತೆ ಅಂತ ನೋಡ್ರಿ. ಬುಧವಾರ ಒಳಗೆ ಯಾರಾದರೂ ಬರಬೇಕಾದ್ರೆ ನಮ್ಮ ರೈತರೆಲ್ಲ ಬರ್ಬೋದು ನೋಡ್ರಿ ಜಾತ್ರೆಗೆ. ಇಷ್ಟೆಲ್ಲ ಜಾತ್ರೆ ಕೂಡಿದೆ ನೋಡ್ರಿ ಇವತ್ತು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಕಾಕವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಬಸವಣ್ಣ ಮಾಳಿ.
ಯಾವೂರು?
ರೇವತ್ಗಾವ್.
ರೇವತ್ಗಾಂವ್. ಈ ಜೋಡಿ ಹಲ್ಲಾಗೇನದವ್ರಿ?
ಆರಲ್ಲಿ.
ಆರಲ್ಲು. ಎರಡು ಸೇಮ್ ರೀ.
ಸೇಮ್.
ಗಳಕ್ಕೆ ಹೆಂಗದವ್ರಿ ಕಾಕ?
ಬೆಳಗ್ಗೆ ಏಕ ನಂಬರ್.
ಏಕ್ ನಂಬರ್. ರೂಢಿ ಎರಡು ಕಡೆನಾ?
ಹಾಂ.
ಏನು ಹೇಳಿರಿ ಕಾಕ ವ್ಯಾಪಾರ?
ವ್ಯಾಪಾರ ದೀಡ್ ಹೇಳಿದೆ.
1.5 ಲಕ್ಷ.
ಒಂದೂವರೆ.
ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ ಫೈನಲ್?
ಬಿಡು, ಯಾರು ನೋಡು, ವ್ಯಾಪಾರ ಗೊತ್ತಂತ.
1.25 ಲಾಖ ಆದ್ರೆ ಬಿಟ್ಟೆ ಬಿಡ್ತೇವೆ ಬಾಬಾ.
1.25 ಲಾಖ. ಓಕೆ ಫ್ರೆಂಡ್ಸ್, ಈ ಜೋಡಿ 1,25,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹೇಳೋದು 1.25 ಲಾಖ ಆದ್ರೆ ಬಿಡು.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಮೊಬೈಲ್ ನಂಬರ್ ಇಲ್ಲ.
ಇಲ್ಲ? ಸರಿ.
ಫ್ರೆಂಡ್ಸ್, ಇಲ್ಲೊಂದು ಕರು ಇದೆ. ಈ ಕರು ಏನು ಹೇಳ್ತಾರೆ ಕೇಳೋಣ.
ನಾ ಆಗಾಗ ಯಾರಿಗೆ
ಯಾವ್ದಣ್ಣ ಕರು? ಯಾವ್ದು ರೀ ಕರ? ಯಾವ್ದು?
ಹೈನೋಳು ಹೈನೋಳು.
ಹಾವಿನಾಳ.
ಚಲೋ.
ಓಕೆ,
ಹಾಂ, ಹೊಡಿ ಈಗ.
ಇರಲಿ ಇರಲಿ.
ಹೊಡ್ರಿ, ಒಂದು ಫೋಟೋ ಹೊಡ್ರಿ.
ಎಷ್ಟು ತಿಂಗಳದೈತೆ ಅಣ್ಣ ಇದು?
6 ತಿಂಗಳು.
6 ತಿಂಗಳ ಕರು. ಏನು ಹೇಳಿರಿ ಕಾಕ ವ್ಯಾಪಾರ? ವ್ಯಾಪಾರ ಏನಂದಿರಿ?
ಇದಕ್ಕ 25 ಹೇಳಿ.
ಹಾಂ, 25, 25. ಓಕೆ ಫ್ರೆಂಡ್ಸ್, ಈ ಕರು 25,000 ಹೇಳ್ತಾರೆ ನೋಡ್ರಿ. ಬಿಡೋದು ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಕರುಗಳದ ನೋಡ್ರಿ. ಇದೊಂದು ಇದೊಂದು. ಎಷ್ಟು ತಿಂಗಳದ?
5 ತಿಂಗಳದ ಅದು. ಅದು ಇದು ಎರಡು ಅಟ್ಟೆ.
5-6 ತಿಂಗಳದ ಅದಾವ.
ಹಾಂ, ಅಟ್ಟೆ.
ಓಕೆ, ಏನು ಹೇಳಿರಿ ಜೋಡಿ ವ್ಯಾಪಾರ?
ಹಾಂ, ಇವಕ್ಕ ಒಂದು ಹೇಳಿದ.
ಜೋಡಿ ಏನಂತೀರಿ? ಹಾಂ ರೀ, 1 ಲಕ್ಷ.
ಹಾಂ ಹಾಂ, ಏನಾದ್ರೆ ಯಾಳೆ 1,000 ಕಮ್ಮಿ, 1,000 2,000 ಬಿಟ್ಟು ಕೊಡು ನಾವು.
ಬಿಡೋದ್ರಿ? ಬಿಡೋದು? ಓಕೆ, ಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ.
ಹಾಂ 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 ಹಾಂ, ಹೇಳು.
ನಿಮ್ಮ ಮೊಬೈಲ್ ನಂಬರ್ ಆಯಿತಾ? ಹೇಳ್ರಿ.
95 91 38
95 91 38
62 50 ಆಯ್ತು.
62 50. ಓಕೆ, ನಿಮ್ಮ ಹೆಸರು?
ಸಿದ್ದರಾಯ ಡೊಳ್ಳಿ.
ಫ್ರೆಂಡ್ಸ್, ಆ ಕಡೆ ಭಾಗ ನಿಮ್ಗೆ ಒಂದಿಷ್ಟು ಎತ್ತುಗಳು ತೋರಿಸಿದೆ, ಈ ಕಡೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡ್ರಿ. ಇಲ್ಲಿವರೆಗೆಲ್ಲ ಎತ್ತುಗಳು ಕೂಡ್ಯಾವ ನೋಡ್ರಿ. ಇವಾಗ ಇಷ್ಟೆಲ್ಲ ಎತ್ತುಗಳು ಕೂಡ್ಯಾವ ನೋಡ್ರಿ. ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಊರು ಎತ್ತು?
ಭಾಳ.
ನಿಂಬಾಳ. ಎಲ್ಲಿ ಬರ್ತಾನೆ ಇದು?
ಹಿಂಡಿ.
ಇದು ಹಾರ್ತಿ ಬಲ್ಲಿ.
ಇಂಡಿ. ಓಕೆ, ಹೊರ್ತಿ ಹತ್ರನಾ? ಅಲ್ಲಾಗೇನವ್ರಿ ಇವು?
ಎರಡಲ್ಲಿ.
ಎರಡಲ್ಲಿ ಎರಡು ಸೇಮ. ಗಳಕ್ಕೆ ಹೆಂಗದವ್ರು ಕಾಕ?
ಹೋ.
ರೂಢಿ ಎರಡು ಕಡೆ ಅದಾವ್ರಿ?
ಹಾಂ.
ಎರಡು ಗಡ್ ನಡೀತಾವಂತ.
ಎರಡು ಕಡೆ ನಡೀತಾವ್ರಿ.
ಹಾಂ, ಎರಡು ಕಡೆ.
ಓಕೆ, ಏನು ಹೇಳಿರಿ ಕಾಕ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ?
ವ್ಯಾಪಾರ 1.80.
ಹಾಂ, 1.80. ಬಿಡೋದ್ರಿ? ಬಂದಮೇಲೆ ನೋಡ್ತೀರಾ? ಸರಿ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ,
ಹೇಳ್ರಿ.
ತಿಳಿಯಲ್ಲ ನಮ್ಗೆ ಹೇಳಕ್ಕೆ.
ಸರಿ, ನಡೀತೈತೆ ತೋರಿ. ಫ್ರೆಂಡ್ಸ್, ಚಡಚಣ ಜಾತ್ರೆ ವಿಡಿಯೋ ಈ ಸೈಡ್ ಭಾಗ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡ್ರಿ. KB ಸೈಡ್ದು. ಬನ್ನಿ, ಈ ಕಡೆ ಎತ್ತುಗಳು ಒಂದಿಷ್ಟು ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳು ಮತ್ತು ಎತ್ತುಗಳು ಅದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ರಮೇಶ್ ಮಹಾದೇವ್ ತೆಲಗಾಂವ್, ಊರು ಅವಿನಾಳ, ತಾಲೂಕು ಚಡಚಣ, ಜಿಲ್ಲಾ ಬಿಜಾಪುರ.
ಹಾಂ ರೀ, ಜಿಲ್ಲೆ ಬಿಜಾಪುರ. ಎಷ್ಟು ದಿವಸದಿಂದ ಇದು ಜಾತ್ರೆ ನಡೀತಾ ಇದೆ ಅಣ್ಣ?
ಜಾತ್ರೆಯಿಂದ 18ನೇ ತಾರೀಕಿನ ನಂತರ ಹಿಂಗೆ ಚಾಲನೆ, ಇನ್ನ 3 ದಿವಸ.
ಹಾಂ ಹಾಂ, ಇನ್ನು 3 ದಿವಸ. ಕೊನೆ ಜಾತ್ರೆ ಯಾವಾಗ ಆಗ್ಬೋದು?
ಹಾಂ, ಇದು ಅವತ್ತರ ಮಸಿಲ.
ಓಕೆ, ಅಂದರೆ ಬುಧವಾರ ಕಡೆ ಜಾತ್ರೆನಾ?
ಹಾಂ,
ಈ ವರಿ ಎಷ್ಟು ವಯಸ್ಸಿಂದ ಐತಣ್ಣ ಇದು?
ಇದು ಒಂದು ವರ್ಷಿಂದು.
ಒಂದು ವರ್ಷಿಂದು.
ಹಾಂ,
ಓಕೆ. ಏನು ಹೇಳಿರಣ್ಣ ವ್ಯಾಪಾರ?
ಇದು ವ್ಯಾಪಾರ ಆಗೈತಿ.
ಆಗೈತಿ. ಎಷ್ಟಕ್ಕಾಗೈತಣ್ಣ?
ಇದು 18.5.
18,500.
ಹಾಂ
ಫ್ರೆಂಡ್ಸ್, ಈ ಥರ ಕರುಗಳು ಚಡಚಣ ಜಾತ್ರೆಯಲ್ಲಿ 18,500ವರೆಗೂ ಸಿಗ್ತಾವೆ ನೋಡ್ರಿ. ಇದು ವ್ಯಾಪಾರಕ್ಕೆ ಐತಣ್ಣ?
ಹಾಂ, ಇವು ಎರಡು ವ್ಯಾಪಾರಕ್ಕೆ.
ಈ ಎರಡು ಜೋಡಿನ?
ಅಲ್ಲಾಗ ಎರಡಲ್ಲಿ ಎರಡಲ್ಲಿ ಎರಡು ಎರಡು ಎರಡಲ್ಲಿ.
ಎರಡು ಎರಡಲ್ಲು. ಫ್ರೆಂಡ್ಸ್, ಇದೊಂದು ಇದೊಂದು ಜೋಡಿ ನೋಡ್ರಿ, ಎರಡಲ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ ಇವು?
ಕಳೆ ಕಳೆ ಗಾಡಿ ಏಕ್ ನಂಬರ್.
ಓಕೆ. ರೂಢಿ ಎರಡು ಕಡೆ ಅವಣ?
ಹಾಂ, ಎರಡು ಕಡೆ ಹೊಡಿನು.
ಓಕೆ. ಏನು ಹೇಳಿದ್ರಣ್ಣ ವ್ಯಾಪಾರ?
ಅವು 1.10 ಹೇಳ್ತೀನಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ.
1 ಲಕ್ಷ ಬಂದ್ರೆ ಬಿಡ್ತೀನಿ.
ಒಂದು ಬಂದ್ರೆ ಬಿಡ್ತೀರಿ.
ಹಾಂ
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಮೊಬೈಲ್ ನಂಬರ್ ಆಯ್ತು.
ಹೇಳ್ರಿ.
900 88 46 055.
900 88 46 055.
ಹಾಂ, ಈ ನಂಬರಿಗೆ ಕರೆ ಮಾಡಿದ್ರೆ ಯಾವಾಗ ಭೀ ಎತ್ತ ಕೊಡ್ತೇವೆ ನಾವು.
Okay okay okay.
ಎತ್ತ ಹೆಸರಾದ.
ಇದೇನು ಒಂದು ವರ್ಷದೈತೆ ಹೆಚ್ಚೈತೆ ರೀ?
ಇದು 1.5 ವರ್ಷ ಇದು.
1.5 ವರ್ಷದ್ದು, 1.5 ವರ್ಷದ್ದು ಅಂತ ನೋಡ್ರಿ.
ಹಾಂ ಹಾಂ,
ಗಳೆ ಏನೋ ರೂಢಿ ಐತಣ್ಣ? ಇಲ್ಲ, ರೂಢಿ ಇಲ್ಲ.
ಕಳೆ ಇಲ್ಲ, ಹೊಡಿಲ್ಲ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 36 ಹೇಳ್ತೀನಿ.
36. ಜವಾರಿ ಮಿಕ್ಸ್ ಅದ.
30 ಬಂದ್ರೆ ಕೊಡ್ತೀನಿ.
30 ಬಂದ್ರೆ ಫೈನಲ್ ಬಿಡ್ತೀರಿ.
ಹಾಂ, ಬಿಡ್ತೀನಿ.
ಓಕೆ. ಎರಡು ಜೋಡಿ ಅಣ್ಣ?
ಹಾಂ, ಇವು ಎರಡು ಜೋಡಿ.
ಅಲ್ಲಾಗ್ರಿ ಹೊಸಬಾಯಿನ?
ಅಲ್ಲಾಗ ಇದು ಆರಲ್ಲಿ ಇದು ಬೈ ಮಾಡ್ಯದ.
ಒಂದು ಆರಲ್ಲು ಬೈ ಮಾಡೈತೆ.
ಹಾಂ, ಕಡೆ ಫುಲ್ ಗ್ಯಾರಂಟಿ.
ಗಳಕ್ಕೆ ಹೆಂಗದವಣ? ರೂಢಿ ಚಲೋ ಅದಾವ್ರಿ.
ಹಾಂ, ಫುಲ್ ಗ್ಯಾರಂಟಿ.
ಏನು ಹೇಳಿರಣ್ಣ ವ್ಯಾಪಾರ?
ಅವಾಗ 1.10 ಹೇಳ್ತೀನಿ. 1.10.
1,10,000.
ಹಾಂ, 1 ಲಕ್ಷ ಬಂದ್ರೆ ಬಿಡ್ತೀನಿ.
ಬಿಡೋದಣ್ಣ? 1 ಲಕ್ಷ ಎಡಬಲ ಬಿಡ್ತೀರಿ.
ಹಾಂ
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ನಿಮ್ದೇನಾ?
ಹಾಂ,
ಇದು ಒಂಟಿ ಅದಣ್ಣ?
ಇದು ಜೋಡಿ ಮಾರೈತಿ 80ಕ್ಕೆ.
80 ಆಗೈತಿ ಇದ್ರ ಜೋಡಿದು.
ಹಾಂ,
ಓಕೆ. ಇದು ಹಲ್ಲಾಗ್ರಿ?
ಇದು ಬೈ ಮಾಡ್ಯದ,
ಗಳಕ್ಕೆ ಹೆಂಗೈತಣ್ಣ?
Full guarantee.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಹಾಂ, ಎರಡು ಸೈಡ್ ಹೊಡೀನಿ.
ಎರಡು ಸೈಡ್ ಐತಿ ರೀ.
ಹಾಂ,
ಇದಕ್ಕೇನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 85,000.
ಬಿಡೋದು?
75 ಬಂದ್ರೆ ಬಿಡ್ತೀನಿ.
75,000. ಫ್ರೆಂಡ್ಸ್, ಇದು ಒಂಟಿ ಹತ್ತು 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೇನು ಜೋಡಿ ಎತ್ತುಗಳದ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಯಾವ ಅಣ್ಣ ಎತ್ತು?
ಅಂಜುಟಿಗೆ ಅಣ್ಣ.
ಅಂಚುಟಿಗೆ ಎಲ್ಲಿ ಬರ್ತಾನೆ ಅದು?
ಇದು ಇಲ್ಲೇ ಅಣ್ಣ, ಇಂಡಿ ಬಾಜಕ್ ಅಂಜುಟಿಗೆ.
ಇಂಡಿ ಬಾಜುನಾ? ಇವು ಅಲ್ಲಾಗೇನದ ಅಣ್ಣ?
ಹಲ್ಲಾಗ ಬಾಯಿ ಗುಡೇವಣ.
ಹೊಸಬಾಯಿ.
ಹಾಂ, ಹೊಸ ಬಾಯಿ.
ಗಳಕ್ಕೆ ರೂಢಿ ಅಣ್ಣ?
ಏ ಎಲ್ಲ ಹೊಡೆದೇವಣ,
ಓಕೆ.
ಲೆಕ್ಕದಂಗ ಹೊಡೆಯೋಣ, ಏನ್ ಹೊಡಿತಡೆ.
ಏನು ಹೇಳಿರಣ್ಣ ಜೋಡಿ ವ್ಯಾಪಾರ?
ಇವಕ್ಕೆ 1.50 ಅಣ್ಣ.
1.50. ಬಿಡೋದಣ್ಣ?
ಬಿಡೋದು 1.10.
1,10,000.
1,10,000 ಗೊತ್ತ ಬಿಟ್ಬಿಡ್ತಾರೆ.
ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಯಾವಾಗ ಬಂದ್ರು ಎತ್ ಸಿಗ್ತಾವಣ್ಣ ನಮ್ ತಕ.
ಓಕೆ. ಮೊಬೈಲ್ ನಂಬರ್ ಹೇಳಿ.
Mobile number 8951348571.
ಇದು ನಿಮ್ದಣ್ಣ?
ಹಾ,
ಹ್ಞೂ, ಇದು ನಮ್ಮದೇ ರೀ.
ಇದು ವಯಸ್ಸಿನಾಗ ಏನೈತಣ್ಣ?
ಹಾಂ
ವಯಸ್ಸಿನಾಗ ಏನೈತೆ?
ವಯಸ್ಸು 1.5 ವರ್ಷದ ಅಣ್ಣ.
1.5 ವರ್ಷದ್ದು. ಅಲ್ಲಿ ಮಾಡಿಲ್ಲ ಏನು?
ಇನ್ನೂ ಇಲ್ಲ.
ಗಳೆ ಏನೋ ರೂಢಿ ಐತಣ್ಣ?
ಹಾಂ ನಡ್ದ.
ಹಾಂ ಹಾಂ, ಎಲ್ಲ ಹೊಡೆದ.
ಸರಿಯಾಗಿ ರೂಢಿ ಐತೆ. ಏನು ಹೇಳಿರಣ್ಣ ವ್ಯಾಪಾರ?
ಇದ್ರದ್ದು 85 ರೀ.
ಬಿಡೋದಣ್ಣ?
ಹಿಡಿಯೋದ್ರಿ 50.
50 ಅಂದ್ರೆ ಬಿಡ್ತಾನ.
50,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಹಸುನಾ?
ಹಾಂ ಅಣ್ಣ, ಹಾಕು.
ಆಕಳು ಕರು. ಇದು ಒಂದು 1.5 ವರ್ಷದ ಐತಣ್ಣ?
ಹಾಂ, ಇದು 1.5 ವರ್ಷದ ಅಣ್ಣ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 50 ಹೇಳಿದೇವಣ್ಣ.
50. ಬಿಡೋದಣ್ಣ?
ಬಿಡೋದು 35 ಬತ್ತ ಬಿಡ್ತೇವೆ.
35,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಮೈ ಒದ್ದೆ ಆಗ್ಯದ ಬೇಡ. ಯಾವ್ರಣ್ಣ ಎತ್ತುಗಳು?
ಇವು ಲೋಣಿವ್ರಿ.
ಲೋಣಿ ರೀ.
ಬಿಕ್ಕಿ.
ಓಕೆ, ಅಲ್ಲಾಗೇನವ್ರಿ ಇವು?
ಹಾಂ, ಅಲ್ಲ ಎರಡಲ್ಲೇ ಅವ್ರಿ.
ಎರಡಲ್ಲು.
ಹಾಂ ಹಾಂ, ಗ್ಯಾರಂಟಿ.
ಗಳಕ್ಕೆ ರೂಢಿ ಚಲೋ ಅದಾವ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ ಹೇಳೋದು 80,000.
80,000. ಬಿಡೋದ್ರಿ?
75 ಬಂದ್ರೆ ಬಿಡ್ತೇವೆ ರೀ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ ರೀ.
ಹೇಳಿ.
7353 1666 166697.
ಹಾಂ ರೀ. ಹಾಂ. 97. ತಮ್ಮ ಹೆಸರು?
ನಾಗರಾಜ್ ಬರಾದಾರ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಕರುಗಳದಾವ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ಆರಲ್ಲಿ ನಾಲ್ಕಲ್ಲಿ ಬಾಯ್.
ಕಾಕ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಅಂಶಿತ ಡೆಂಗಿ.
ಯಾವೂರು?
ಅಂಜೊಟ್ಟಿಗೆ.
ಅಂಚೋಟಿಗೆ. ಎಷ್ಟು ಕರುಗಳು ತಂದಿರಣ್ಣ ಇಲ್ಲಿ ಚಡಚಣ ಜಾತ್ರೆಯಲ್ಲಿ?
ಒಂದು 10 ತಂದೀವ್ರಿ.
ಒಂದು 10 ಅದಾವ್ರಿ. ಓಕೆ, ಏನು ವಯಸ್ಸಿನಾಗ ಐತವಣ್ಣ ಇವು?
1.5 ವರ್ಷ.
1.5 ವರ್ಷದ್ದು. 1.5 ವರ್ಷ, 2 ವರ್ಷ ಹೆಚ್ಚು ಕಮ್ಮಿ. ಓಕೆ, ಈ ಜೋಡಿನಾ ಒಂಟಿನಾ?
ಹಾಂ, ಜೋಡಿ ನೀವು.
ಇವು ಎರಡು ಜೋಡಿ.
ಹಾಂ, ಎರಡು ಜೋಡಿ.
ಏನು ಹೇಳಿರಣ್ಣ ಜೋಡಿ ವ್ಯಾಪಾರ?
ಜೋಡಿ 60 ಹೇಳ್ಯದ.
60. ಬಿಡೋದ್ರಿ?
ಬಿಡೋದು 50.
50,000. ಜೋಡಿ
ಜೋಡಿ.
ಜೋಡಿ 50 ಬಿಡ್ತೀರಿ.
ಹೇಳ ಬಾ ನೀನು ಪಾಡ್ಲೆ.
ಫ್ರೆಂಡ್ಸ್, ಈ ಜೋಡಿ 50,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಏ ಹಾಂ, ಇಲ್ಲಿ ನಿಂದ್ರ ನಿಂದ್ರ.
ಇದು ಒಂಟಿ ಆದ್ರಿ ಅಣ್ಣ?
ಹಾಂ.
ಇದು ಹಲ್ಲಾಗ್ರಿ?
ಆರಲ್ಲಿ.
ಮೂರಲ್ಲಿ ಅಂತಾರಲ್ರಿ ಫ್ರೆಂಡ್ಸ್.
ಇಲ್ಲ ಇಲ್ಲ, ಆರಲ್ಲಿ.
ಇಲ್ಲ, ಇವು ನಡೀತೇವೆ ಹೋಗಲ್ಲ ನೋಡಿ ನಗ್ತಾರ.
ಆರಲ್ಲು. ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಗಳಕ್ ಭಾಳ ಚಲೋ ಅಣ್ಣ.
ಏ ಗಿಡಕ್ ಬರೋದ
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 60 ಹೇಳ್ಯಾರ.
60. ಬಿಡೋದಣ್ಣ?
ಬಿಡೋದು 50.
50,000. ಫ್ರೆಂಡ್ಸ್, ಈ ಎತ್ತು 50,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು 90,000.
1 ಲಾಖ ಹಿಂದೆ
ಫ್ರೆಂಡ್ಸ್, ಇಲ್ಲೊಂದು ಬೀಜದ ಹೋರಿ ಇದೆ ನೋಡ್ರಿ. ಯಾವ್ದಣ್ಣ ಹೋರಿ ಇದು?
ಅಂಜೊಟ್ಟಿಗೆ ರೀ.
ಇದು ಅಂಚುಟ್ಟಿಗಿದ್ದಾನ?
ಹಾಂ,
ಸ್ವಲ್ಪ ಬಿಟ್ರಿ, ಹಗ್ಗ ಬಿಟ್ರಿ, ಫ್ರೀ ನಿಂದ್ರಲ್ಲಿ ಬಿಟ್ರಿ ಸ್ವಲ್ಪ. ನೀವು ಈ ಕಡೆ ಬರ್ರಿ. ಅಲ್ಲಾಗೇನೈತಿರಣ್ಣ?
ಅಲ್ಲೇನ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹಾಂ, ಅದು ಅಡಿ ತೋರಿಸಿಂದು.
ಎಷ್ಟು ವರ್ಷದ ಐತಣ್ಣ ಈಗ? 2.5 ವರ್ಷದ್ದು.
ಹಾಂ ಹಾಂ,
ಇನ್ನು ಹಲ್ ಮಾಡ್ಬೋದಾ?
ವ್ಯಾಪಾರಕ್ಕೆ ಐತಣ್ಣ ಇದು? ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ 1.5 ಲಾಖ ಹೇಳಿ.
1.5 ಲಾಕ್. ಬಿಡೋದಣ್ಣ?
ಒಂದು.
ಒಂದ್ರ ಎಡಬಲ ಬಿಡ್ತೀರಿ.
ಹಾಂ.
ಫ್ರೆಂಡ್ಸ್, ಬೀಜದೋರಿ 1 ಲಕ್ಷದ ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಇಲ್ಲ.
ಮೊಬೈಲ್ ನಂಬರ್ ಕೊಡು.
ಏ ಅಲ್ಲಿ ಮೊಬೈಲ್ ತಂತೀನಿ.
ಡನ್. ಇದಕ್ಕೇನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 60.
ಜವಾರಿ ಅಣ್ಣ?
ಹಾಂ.
ಅಲ್ಲಿ ಮಾಡೈತಿಲ್ಲ ರೀ? ಬಿಡ್ರಿ,
ಇನ್ನೂ ಇಲ್ಲ.
ನೀವು ಬಿಡ್ರಿ ಬಿಡ್ರಿ, ನೀವು ಬಿಡ್ರಿ ಸುಮ್ಮನೆ.
ಇನ್ನೂ ಅಲ್ಲಿ ಮಾಡಿಲ್ಲ. 60 ಹೇಳ್ತೀರಿ, ಬಿಡೋದು 50,000 ಆದರೆ ಫೈನಲ್ ಆಗಿ ಬಿಡ್ತಾವಂತ ನೋಡ್ರಿ.
ಹಾಂ. 50.
ಇದು ಒಂಟಿನಾ?
ಹಾಂ, ಹೊಂಟಿ. ಹಾಂ, ಇದು ಹೊಂಟ್ರಿ.
ಹ್ಞೂ ಹ್ಞೂ ಏನು ಹೇಳಿರಿ ಒಂಟಿ?
ಇದಕ್ಕೆ 50.
50,000. ಬಿಡೋದಣ್ಣ?
ಬಿಡುದು 35.
35,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇವೆರಡು ಜೋಡಿನಾ ಒಂಟಿ ಒಂಟಿನಾ?
ಇದಕ್ಕೆ ಹೊಂಟಿನಿ ಅಣ್ಣ.
ಇದು ಒಂಟಿನಾ? ಇದು ಹಲ್ ಮಾಡೈತಣ್ಣ?
ಹ್ಞೂ, ಮಾಡೈತ.
ಗಳೆ ಏನಾರು ರೂಢಿ ಐತಿಲ್ಲ ರೀ?
ಹಾಂ, ಹೊಡ್ಯದ.
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ
45.
45 ರೀ.
ಹ್ಞೂ.
ಬಿಡೋದಣ್ಣ?
35.
35,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇದು ಒಂಟಿ ಅದಣ್ಣ?
ಹಾಂ.
ಹಲ್ ಮಾಡೈತಣ್ಣ? ಇಲ್ಲ, ಇನ್ನೂ ಹಲ್ ಮಾಡಿಲ್ಲ.
ಹತ್ತಿಲ್ಲ ರೀ ನಾ.
ನಾವು ಬರ್ತೇವೆ ಏನದ್ರಾಗ.
ಏ ಬಾ ಬಾ, ಮತ್ತೆ ನಿಂದ್ರ ಬಾ.
ಗಳೆ ಏನೋ ರೂಢಿ ಐತ್ರಿ?
ಹಾಂ ರೀ.
ಗಳೆ
ಹಾಂ.
ಹಾಂ, ಗಳೆ ಹೊಡ್ಯದ. ಏ ಅದಕ್ಕೆ ಬಿಡು, ಅದಕ್ಕೆ ಹಿಡಿಬೇಡ.
ಅಷ್ಟೇ ನಿಂದ್ರ, ಅಷ್ಟೇ ನಿಂದ್ರ.
ಇದು ಟಾಲ್ ತೆಗಿಯೋದು.
ರೂಢಿ ಎರಡು ಕಡೆ ಒಂದು ಕಡೆನಾ?
ಎರಡು ಕಡೆ ನಡೀತಾವ.
ಓಕೆ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 65 ಹೇಳಿದೆವು.
65.
ಹಾಂ, ಬಿಡದ 55 ಬಂದ್ರೆ ಬಿಡ್ತೀವಿ.
ಬಿಡೋದು? 55,000. ಫ್ರೆಂಡ್ಸ್, ಈ ಊರಿ 55,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ನಿಮ್ಮದು?
ಹಾಂ, 9845248564.
ಹೇಳಿ. 9845248564. Okay
ಅರ್ಧ.
ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವೀಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಇವು ಅಲ್ರಿ ನಮ್ಮ ಕಾಕನವ್ರು ಅವ್ರು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಈ ಜೋಡಿ?
ಹೇಳ್ದಾರ.
ಹಾವಿನಾಳ.
ಹಾಂ.
ಅಲ್ಲಾಗ್ರಿ?
ಅಲ್ಲ ಅರ್ಲ ಅರ್ಲ ರೀ.
ಎರಡು ಆರಲ್ಲ?
ಹಾಂ.
ಗಳಕ್ಕೆ ಹೆಂಗದವಣ?
ಗೆಳೆ ಕಾತಿರಿ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಓಕೆ, ಸಮಾಧಾನ ಅವ್ರಿ.
ಹಾಂ, ಭಾಳ ಸಮಾಧಾನ.
ಬಾಪ ಕೇಳಿ ಬಾ. ಎಲ್ಲಿ ರೀ ವ್ಯಾಪಾರ?
ಹಾಂ, ವ್ಯಾಪಾರ ನಡ್ದದ.
1.60 ಅಣ್ಣ.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ?
ಬಿಡೋದು 1.20.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ನಿಮ್ಮದು?
ಹಾಂ, ಹೇಳ.
ಹೇಳ್ರಿ.
88 61 38 199 7.
8861381997. ಈ ವ್ಯಾಪಾರ ಆಗ್ಯಾವ್ರಿ ಇವು?
ಹಾಂ.
ಎಷ್ಟಕ್ಕಾಗ್ಯಾವಣ್ಣ ಜೋಡಿ?
ಅಲ್ಲಿ ಬರ್ರಿ, ಜಾಗ ಮತ್ತೆ ಯಾವ ಕೊಡೋಕೆ ಅಲ್ಲಿ ಜಾಗ ಕಡ್ರಿ ಬರ್ರಿ,
ಈಗ ಚಾ ಬೇಡ.
1 ಲಕ್ಷ.
ಕೊಡತ್ರಿ ಬರ್ರಿ.
1 ಲಕ್ಷಕ್ಕಾಗ್ಯಾವ?
ಬರ್ರಿ.
ಓಕೆ ಫ್ರೆಂಡ್ಸ್, ಈ ಥರ ಊರುಗಳು 1 ಲಕ್ಷದವರೆಗೂ ಚಡಚಣ ಜಾತ್ರೆಯಲ್ಲಿ ಸಿಗ್ತಾವೆ ನೋಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ ಎತ್ತು?
ವಯನಾಡ್.
ಹಾವಿನೇಳ. ಅಲ್ಲಾಗ್ರಿ?
ಹಾಂ, ಹಲ್ಲ ನಾಲ್ಕಲ್ಲಿ ಇದಾವೆ.
ಅಲ್ಲೂ ನಾಲ್ಕಲ್ಲಿ ಎರಡು ಸೇಮ್.
ಹಾಂ, ಗಳಕ್ಕೆ ಚಲೋ ಅದಾವ.
ಗಳಕ್ಕೆ ಹೆಂಗದವಣ? ರೂಢಿ ಎರಡು ಕಡೆನಾ?
ಹಾಂ, ಎರಡು ಕಡೆ ಹೋಗ್ತವೆ.
ಏನು ಹೇಳಿರಣ್ಣ ಜೋಡಿ ವ್ಯಾಪಾರ?
1.70 ಹೇಳಿದೆ.
1.70. ಬಿಡೋದು?
1.40 ಬಂದು ಬಿಡಿ.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ನಿಮ್ಮದು?
ಹೌದು, 63 60 80 67 57.
ಹೇಳ್ರಿ. 63 60 80 67 57. ನಿಮ್ಮ ಹೆಸರು?
Kalmesh Dolli.
Okay. 1.40 ಫೈನಲಾ?
ಹಾಂ, 1.40 ಫೈನಲ್.
ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.